ಸರ್, ಪ್ರಸಾದ ತಗೊಳ್ಳಿ.
ಯಾಕಮ್ಮ ಪ್ರಸಾದ?
<laughs> ಬೆಳಿಗ್ಗೆಯಿಂದ ಸುಮಾರು ಜನ ತಗೊಂಡ್ರು, ಆದ್ರೆ ಒಬ್ರೂನು ಯಾಕೆ ಅಂತ ಕೇಳಲೇ ಇಲ್ಲ. ನೀವೇ ಮೊದಲನೇವ್ರು ನೋಡಿ ಪ್ರಸಾದನ ಯಾಕೆ ಕೊಟ್ಟಿದ್ದು ಅಂತ ಕೇಳ್ತಾ ಇರೋದು.
ಈಗಿನ ಕಾಲದಲ್ಲಿ ಯಾರಿಗೂ ಟೈಮ್ ಇರೋಲ್ಲ ಅಮ್ಮ. ಎಲ್ರೂ ಅವ್ರವ್ರ ಬ್ಯುಸಿಲಿರ್ತಾರೆ. ಬಹುಶಃ ಬೇರೆ ದಿನ ಆಗಿದ್ದಿದ್ರೆ ನಾನು ಹಾಗೆ ಇರ್ತಿದ್ನೋ ಏನೋ. ಆದ್ರೆ ಇವತ್ತ್ಯಾಕೋ ಏನಿಲ್ಲ ಬಿಡು. ನೀನು ತುಂಬಾ ಖುಷಿ ಖುಷಿಯಾಗಿ ಪ್ರಸಾದ ಕೊಟ್ಯಲ್ಲ, ಅದಕ್ಕೆ ಕೇಳ್ದೆ. ನಾವು ಒಳ್ಳೆ ಕೆಲಸ ಮಾಡಿದ್ರೆ ಅದಕ್ಕೆ ಅಡ್ಡ ಬರೋ ಜನರೇ ಜಾಸ್ತಿ. ಈ ಪ್ರಪಂಚದಲ್ಲಿ ಗೆಲುವಿಗೆ 1000 ಜನ ಅಪ್ಪಂದಿರು, ಸೋಲು ಯಾವತ್ತೂ ಅನಾಥ.
ಈ ಪಕ್ಷಿಗಳ ಚಿಲಿಪಿಲಿ, ತಂಪಾದ ಗಾಳಿ, ಮಕ್ಕಳ ಆಟದ ಸಂಭ್ರಮ, ಇದೆಲ್ಲ ಎಷ್ಟು ಚೆನ್ನಾಗಿದೆ ಅಲ್ವಾ ಸರ್? ಸರ್, ನಿಮ್ಮ ಹೆಸರೇನು ಅಂತ ಕೇಳ್ಬೋದಾ? ನಿಮ್ಗೆ ಅಭ್ಯಂತರ ಇಲ್ಲ ಅಂದ್ರೆ.
ಅಯ್ಯೋ, ಅದಕ್ಕೇನಮ್ಮ. ನನ್ನ ಹೆಸರು ಸಾರಂಗಪಾಣಿ. ನಿನ್ನ ಹೆಸರೇನಮ್ಮ?
ನನ್ನ ಹೆಸರು ಉನ್ಮಿಲಾ ಅಂತ.
ಕಣ್ಣ ಮುಚ್ಚೆ ಕಾಡೆ ಗೂಡೆ ಉದ್ದಿನ ಮೂಟೆ.
ಉನ್ಮಿಲ, ತುಂಬಾ ಚೆನ್ನಾಗಿದೆ. ಉನ್ಮಿಲ ಅಂದ್ರೆ
ನಮ್ಮಯ ಹಕ್ಕಿ ಬಿರ್ಪರ್ದಿಮಿ.
ಕಣ್ಣು ತೆರೆಯೋದು ಅಂತಲ್ವಾ?
ಹೌದು ಸರ್. ಇದ್ವರ್ಗೂನು ನನ್ನ ಹೆಸರು ನಾನು ಯಾರಿಗೆ ಹೇಳಿದ್ರು ಅದ್ರ ಅರ್ಥ ನನ್ನೇ ಕೇಳ್ತಿದ್ರು. ನೀವೇ ಮೊದಲನೇವರು ಸರ್ ನನ್ನ ಹೆಸರಿನ ಅರ್ಥನ ನನಗೇ ಹೇಳ್ದೋರು. ತುಂಬಾ ಖುಷಿ ಆಯ್ತು. Thank you very much.
ಬಿತ್ತೆ.
ಯಾಕೋ ನಿಮ್ ಧ್ವನಿನಲ್ಲಿ ಬೇಜಾರಾದ್ಹಾಗ್ ಅನ್ನಿಸ್ತಾ ಇದೆ. ನೀವೇನೂ ತಪ್ಪು ತಿಳ್ಕೊಳಲ್ಲ ಅಂದ್ರೆ ಏನಾಯ್ತು ಅಂತ ಕೇಳ್ಬೋದಾ?
ನಾನೊಬ್ಬ ಸ್ಯಾಟಲೈಟ್ ಲಾಂಚಿಂಗ್ನ ಹೆಡ್ಡಮ್ಮ.
ಹಾಂ.
ನಾವೆಲ್ಲ ತುಂಬ ವರ್ಷಗಳ ಕಾಲ ಪ್ರಯತ್ನಪಟ್ಟು ಚಂದ್ರನ ಮೇಲೆ ಒಂದು ಉಪಗ್ರಹ ಕಳಿಸಿದ್ವಿ. ಆದ್ರೆ ಆ ಉಪಗ್ರಹ ಸಮುದ್ರಕ್ಕೆ ಬಿದ್ದೋಯ್ತು. ಆಗ ಎಲ್ಲ ಕಡೆಯಿಂದ ಕ್ರಿಟಿಸಿಸಮ್ ಶುರುವಾಯಿತು. ಮತ್ತೆ ನಾನು ನಮ್ಮ ಟೀಮೆಲ್ಲ ಸೇರಿ ಎರಡನೇ ಬಾರಿ ಸ್ಯಾಟಲೈಟ್ನ ಕಳಿಸ್ಕೊಟ್ವಿ. ಆದ್ರೆ ಈ ಸಲ ಅದು ಸಿಗ್ನಲ್ ತಪ್ಪಿ ಎಲ್ಲೋ ಅಂತರಿಕ್ಷದಲ್ಲಿ ಕಳೆದು ಹೋಯ್ತು. ಆಗ ಜನ ನಮ್ಮನ್ನ ಬಾಯಿಗೆ ಬಂದ ಹಾಗೆ ಬೈಯೋಕ್ ಶುರು ಮಾಡಿದ್ರು. ಸುಮ್ನೆ ಇವರು ದುಡ್ಡು ಹಾಳು ಮಾಡ್ತಾ ಇದ್ದಾರೆ, ಇದೇ ದುಡ್ಡಲ್ಲಿ ಸ್ಕೂಲ್ ಕಟ್ಟಿಸ್ಬೋದಲ್ವಾ, ಆಸ್ಪತ್ರೆ ಕಟ್ಟಿಸ್ಬೋದಲ್ವಾ? ಟಿವಿ ಡಿಬೇಟ್ಗಳಲ್ಲಿ ವಿಜ್ಞಾನದ ಬಗ್ಗೆ ABCD ಗೊತ್ತಿಲ್ಲದೆ ಇರೋರು ವಿಶ್ಲೇಷಣೆ ಮಾಡೋಕೆ ಶುರು ಮಾಡಿದ್ರು. ನನ್ನೊಬ್ಬನ್ನೇ ಬೈಯೋದಿರ್ಲಿ, ನನ್ನ ಕುಟುಂಬದವ್ರನ್ನೆಲ್ಲ ಎಳ್ಕೊಂಬಂದು ಟೀಕ್ಸೋಕ್ ಶುರು ಮಾಡಿದ್ರು.
ಎಂಥ ಮೇಧಾವಿ ಜೊತೆ ಮಾತಾಡ್ತಾ ಇದ್ದೀನಿ.
ಈಗ ಮೂರನೇ ಲಾಂಚಿಂಗ್ಗೆ ರೆಡಿಯಾಗಿದೆ. ಇನ್ನೊಂದು ವಾರದಲ್ಲಿ. ಈ ಸಲ ಏನಾಗುತ್ತೋ,
ಛೇ!
ಈ ಸಲನೂ ಫೇಲ್ ಆಗ್ಬಿಟ್ರೆ ಅಂತ.
ಟೀಕೆಗಳು, ಅವಮಾನ ಎಂತೆಂಥ ಮೇಧಾವಿಗಳಿಗೂ ಮಂಕ್ ಹಿಡಿಸ್ಬಿಡುತ್ತಲ್ವಾ?
ಅಯ್ಯೋ, ಆಗಿಂದ ನಾನು ನನ್ನ ಬಗ್ಗೆನೇ ಹೇಳ್ತಾ ಇದ್ದೀನಿ, ನಿನ್ನ ಬಗ್ಗೆನೂ ಹೇಳಮ್ಮ.
<laughs> ನಿಮ್ಗಾಗ್ಲೇ ಹೇಳ್ದ ಹಾಗೆ ನನ್ ಹೆಸ್ರು ಉನ್ಮಿಲಾ ಅಂತ. ನನ್ ಕಣ್ಗಳು ತುಂಬಾ ಸುಂದರವಾಗಿದ್ವು ಅಂತ ನನ್ ತಂದೆ ತಾಯಿ ನನಗೆ ಈ ಹೆಸ್ರಿಟ್ರಂತೆ. ಸಾಮಾನ್ಯವಾಗಿ ನನ್ ವೈಯಕ್ತಿಕ ವಿಚಾರಗಳ್ನ ಯಾರ್ಹತ್ರನೂ ಹಂಚ್ಕೊಳ್ಳೋದಕ್ಕೆ ನಾನ್ ಇಷ್ಟಪಡೋದಿಲ್ಲ. ಆದ್ರೆ ಯಾಕೆ ಅಂತ ಗೊತ್ತಿಲ್ಲ, ನಿಮ್ ಹತ್ರ ಹೇಳ್ಕೊಳ್ಬೇಕು ಅಂತ ಅನ್ನಿಸ್ತಿದೆ. ಮೇಲಾಗಿ ನೀವು ವಿಜ್ಞಾನಿಗಳು, ತಿಳ್ಕೊಂಡೋರು, ನಿಮ್ ಹತ್ರ ಹಂಚ್ಕೊಳ್ತೀನಿ.
ನಾನು ಶ್ರೀಮಂತ್ರ ಕುಟುಂಬದಲ್ಲೇ ಹುಟ್ಟಿದೋಳು. 10ನೇ ಕ್ಲಾಸ್ವರ್ಗೂ ಎಲ್ಲ ತುಂಬಾ ಚೆನ್ನಾಗಿತ್ತು. ಆಮೇಲ್ ನೋಡುದ್ರೆ ಇದ್ದಕ್ಕಿದ್ದ ಹಾಗೆ ರಾತ್ರಿ ಬೆಳಗಾಗೋಷ್ಟ್ರಲ್ಲಿ ನನ್ ಕಣ್ಗಳು ಮಂಜಾಗ್ತಾ ಹೋಯ್ತು. ಎಲ್ಲ ಆಸ್ಪತ್ರೆನೂ ಸುತ್ತಿದ್ದಾಯ್ತು, ಇರೋ ಬರೋ ಸ್ಪೆಷಲಿಸ್ಟ್ ಹತ್ರ ತೋರ್ಸಿದ್ದಾಯ್ತು. ಕನ್ನಡಕ, ಆಪ್ರೇಷನ್ನು, ಲೆನ್ಸು, ದೇವ್ರು, ದೇವಸ್ಥಾನ, ಹರಕೆ ಪ್ರತಿಯೊಂದೂ ಆಯ್ತು. ಏನೂ ಪ್ರಯೋಜನ ಆಗ್ಲಿಲ್ಲ. ನನಗೆ 20ನೇ ವಯಸ್ಸಾದಾಗ ನನ್ ಕಣ್ಗಳು ಪೂರ್ತಿ ದೃಷ್ಟಿ ಕಳ್ಕೊಂಡಿತ್ತು. ನನ್ ಕಣ್ಗಳು ನನ್ನ ಹೆಸ್ರಿಗೆ ವಿರುದ್ಧವಾಗಾಗೋಯ್ತು. ನಿಮ್ಗ್ ಗೊತ್ತಾ ಸರ್, ಹುಟ್ದಾಗಿಂದ ಕಣ್ಣಿಲ್ಲ ಅಂತಂದ್ರೆ ನಿಜ ಕಷ್ಟನೇ ಆಗತ್ತೆ.
ಹಾ.
ಆದ್ರೆ ದೇಹ ಮನ್ಸು ಅದಕ್ಕೆ ಹೊಂದ್ಕೊಂಡ್ಬಿಟ್ಟಿರತ್ತೆ. ಆದ್ರೆ 20 ವರ್ಷದ ತನಕ ಎಲ್ಲ ಚೆನ್ನಾಗೇ ಇದ್ದು ಇದ್ದಕ್ಕಿದ್ದ ಹಾಗೆ ಒಂದಿನ ರಾತ್ರಿ ಬೆಳಗಾಗೋಷ್ಟ್ರಲ್ಲಿ ಏನೂ ಕಾಣಲ್ಲ ಅಂದ್ರೆ ಹೇಗಾಗ್ಬೋದು ಅಂತ ಒಂದ್ಸಲ ನೀವೇ ಯೋಚನೆ ಮಾಡಿ. You please imagine sir. ರಾತ್ರಿ ಮಲಗ್ದಾಗ ನಿಮ್ಗೆಲ್ಲ ಕಾಣಿಸ್ತಾ ಇದ್ದು ಬೆಳಿಗ್ಗೆ ಎದ್ದಾಗ ಏನೂ ಕಾಣಿಸಲ್ಲ ಅಂದ್ರೆ ಹೇಗಾಗತ್ತೆ? ನನ್ ಜೀವನನೂ ಹಾಗೆ ಆಯ್ತು. 3-4 ವರ್ಷ ನಾನು ನನ್ನ ರೂಮಿಂದ ಆಚೆನೇ ಬರ್ಲಿಲ್ಲ. ಸಣ್ಣ ಪುಟ್ಟದಕ್ಕೂ ಇನ್ನೊಬ್ರ ಮೇಲೆ ಡಿಪೆಂಡ್ ಆಗಿರ್ಬೇಕಿತ್ತು. ಹಿಸ್ಟೀರಿಯಾ ಆಯ್ತು, ಡಿಪ್ರೆಷನ್ನಿಗೆ ಹೋದೆ. ನಿಮಗ್ ಗೊತ್ತಾ ಸರ್, ಮೂರ್ ಸಲ ಸೂಸೈಡ್ ಅಟೆಂಪ್ಟ್ ಕೂಡ ಮಾಡ್ದೆ.
ಹಾ.
ಆದ್ರೆ ಏನ್ ಮಾಡೋದು, ಗಟ್ಟಿ ಜೀವ ನೋಡಿ 3 ಸಲನೂ ಬದುಕ್ಬಿಟ್ಟೆ. ಆಮೇಲೆ ಒಂದಿನ ಇದ್ದಕ್ಕಿದ್ದ ಹಾಗೆ ಕಣ್ಣು ಹೋಗಿದ್ರೆ ಏನಂತೆ, ಉಳ್ದಿರೋ ಅಂಗಗಳೆಲ್ಲ ಸರಿಯಾಗೇ ಇದೆಯಲ್ಲ ಅಂತನ್ನಿಸ್ತು. ಎದ್ದೆ. ಥೆರಪಿ, ಕೌನ್ಸ್ಲಿಂಗು, ಆಧ್ಯಾತ್ಮ, ಪ್ರವಚನ ಇದೆಲ್ಲದ್ರ ಮೊರೆ ಹೋದೆ.
ಹ್ಮ್.
ನಿಮಗ್ ಗೊತ್ತಾ ಸರ್, 6 ತಿಂಗಳಲ್ಲಿ ನಾನು ಬ್ರೈಲ್ ಓದೋದನ್ನು ಕಲ್ತ್ಕೊಂಡೆ. BCom ಮಾಡ್ದೆ, MCom ಮಾಡ್ದೆ. <laughs> ನನ್ನ ಕೆಲ್ಸನ ನಾನೇ ಯಾರ್ದೇ ಸಹಾಯ ಇಲ್ದಲೆ ಮಾಡ್ಕೊಳ್ಳೋದಕ್ಕೆ ಆರಂಭ ಮಾಡ್ದೆ.
ಹಾ.
<laughs> ನನ್ ಬಗ್ಗೆ ಕೇಳಿ ಅನುಕಂಪ ಬಂತ ಸರ್?
ಹಾ.
ಪರವಾಗಿಲ್ಲ, ನನಗಿದೆಲ್ಲ ಅಭ್ಯಾಸ ಆಗಿದೆ.
ಅಕ್ಕ ಅಕ್ಕ ಅಕ್ಕ, ಈ ದತ್ತಪ್ರಭಾದಲ್ಲಿ.
ಆ ರಂಗಣ್ಣ ಕೊಡಿ.
ಇದನ್ನ ಕಾರಲ್ಲಿ ಇಟ್ಟಿರಿ, ನಾನ್ ಬರ್ತೀನಿ. 2 ನಿಮಿಷ.
ಸರಿ ಅಕ್ಕ.
ಹಾಂ. ಸರ್, ನೀವು ತಪ್ಪು ತಿಳ್ಕೊಳ್ಳೋದಿಲ್ಲ ಅಂದ್ರೆ ಒಂದ್ ಮಾತು ಹೇಳ್ಬೋದಾ?
ಹೇಳಮ್ಮ, ಪರವಾಗಿಲ್ಲ.
ನೀವೊಬ್ಬ ಸೈಂಟಿಸ್ಟು, ಆಸ್ಟ್ರಾನಮರು. ಈ ಗ್ರಹ ಉಪಗ್ರಹಗಳ ಬಗ್ಗೆ ನನಗಿಂತ ಚೆನ್ನಾಗೇ ನಿಮಗ್ ಗೊತ್ತಿರತ್ತೆ.
<laughs>
ಈ ಸಣ್ಣ ಪುಟ್ಟ ನಿಂದನೆಗಳಿಗೆಲ್ಲ ತುಂಬಾ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. Be a Pluto.
ಆ?
Be a Pluto, sir. <laughs> Sir,
ಏನಮ್ಮ?
ನಿಮ್ಗ್ ಗೊತ್ತಲ್ಲ, ಪ್ಲೂಟೋನ ಮೊದ್ಲು ಗ್ರಹ ಅಂತಂದ್ರು.
ಹಾ.
ಆಮೇಲೆ ಅಲ್ಲಲ್ಲ, ಅದು ಗ್ರಹ ಅಲ್ಲ, ಉಪಗ್ರಹ ಅಂತಂದ್ರು. ಈಗ ಅದು ಗ್ರಹನೂ ಅಲ್ಲ, ಉಪಗ್ರಹನೂ ಅಲ್ಲ ಅಂತ ಹೇಳ್ತಿದ್ದಾರೆ. ಆದ್ರೆ Pluto ಮಾತ್ರ ಇದ್ಯಾವುದಕ್ಕೂ ತಲೆ ಕೆಡ್ಸ್ಕೊಳ್ದೆ ತನ್ ಕಕ್ಷೆ ಸುತ್ತ ಸುತ್ಕೊಂಡು ತನ್ ಕೆಲ್ಸನ ತಾನು ನಿಯತ್ತಾಗ್ ಮಾಡ್ತಾನೇ ಇದೆ. Be like a Pluto, sir.
ಹಾ.
ನಾನಿನ್ ಬರ್ತೀನಿ.
ಉನ್ಮಿಲಾ, ಒಂದ್ನಿಮಿಷ. ನೀನು ಆಗ್ಲೇ ಪ್ರಸಾದ ಯಾಕೆ ಕೊಟ್ಟಿದ್ದು ಅಂತ ಹೇಳಲೇ ಇಲ್ಲ.
ಓ, ನೀವು ನ್ಯೂಸ್ ಪೇಪರ್ ನೋಡ್ಲಿಲ್ಲ ಅಂತ ಕಾಣತ್ತೆ. ತಗೊಳ್ಳಿ.
ಅಲ್ಲ, ಇದು ನನಗ್ ಕೊಟ್ರೆ ನಿನಗೆ?
ಅದ್ರಲ್ಲಿರೋ ವಿಷ್ಯ ನನಗಾಗ್ಲೇ ಗೊತ್ತಾಗಿದೆ ಸರ್. ನಾನಿನ್ ಬರ್ತೀನಿ. ನಿಮ್ ಲಾಂಚ್ಗೆ all the best. Bye sir.
<laughs> Be a Pluto.
ಓಹ್, ಹೋಗುವಾಗ ಅಷ್ಟೊಂದ್ ಬೇಜಾರಲ್ಲಿದ್ರಲ್ಲ, ಇವಾಗ ಅಷ್ಟೊಂದ್ ಖುಷಿಯಾಗಿದ್ದೀರಾ? ಏನ್ ವಿಷ್ಯ?
ರಮ್ಯಾ, ಈ ಆರ್ಟಿಕಲ್ ಓದು, ನಿನಗೆ ಗೊತ್ತಾಗತ್ತೆ.
ಹಾಂ? ಹ್ಮ್.
ಹಾ, ನಾನೀಗ ಆಫೀಸ್ಗೆ ಹೋಗಿ ಬರ್ಬೇಕು, ಫ್ರೆಶ್ ಆಗಿ ಬರ್ತೀನಿ. ಒಂದ್ ಲೋಟ ಕಾಫಿ ಕೊಡ್ತೀಯಾ?
ಸರಿ ಸರಿ. ದೃಷ್ಟಿಹೀನತೆಗೆ ಸವಾಲೆಸೆದ ಐತಿಹಾಸಿಕ ಸಾಧನೆ. 7ನೇ ಪ್ರಯತ್ನದಲ್ಲಿ UPSC ಯಶಸ್ಸು. ಓ!